ಹಸಿಮೆಣ್ಸಿಕಾಯಿ ಚಟ್ನಿ ಮಾಡ್ತಾ ಇದ್ದೀನಿ ರೀ. ಇದು ಹಸಿಮೆಣ್ಸಿಕಾಯಿ ನೋಡಿರಿ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ರೀ. ಈ ಥರ ಎಲ್ಲ ಎಣ್ಣೆ, ಸ್ವಲ್ಪ ಎಣ್ಣೆ ಬಿಟ್ಟು ಫ್ರೈ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ರೀ. ಗ್ಯಾಸ್ ಆಫ್ ಮಾಡ್ತೀನಿ. ಇದಕ್ಕೆ ಕೊತ್ತಂಬರಿ ತೊಗೋತೀನಿ ರೀ. ಕೊತ್ತಂಬರಿ ಚೆನ್ನಾಗಿ ತೊಳ್ಕೊಬೇಕು ರೀ. ಹಸಿಮೆಣ್ಸಿಕಾಯಿ ನೀವು ಮಿಕ್ಸಿಗೆ ಹಾಕೊಂಡಾರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಕೊತ್ತಂಬರಿ ರೀ. ಕೊತ್ತಂಬರಿ ಆದಮೇಲೆ ಬೆಳ್ಳುಳ್ಳಿ ಹಾಕ್ಬೇಕು ಈಗ. ನೋಡಿ, 2 ಗಡ್ಡೆ ಬೆಳ್ಳುಳ್ಳಿ ರೀ. ಜೀರಿಗೆ ರೀ. ಜೀರಿಗೆ ಒಂದು 2 ಟೀ ಸ್ಪೂನ್ ರೀ ಇದು. ಆಮೇಲೆ ಇದಕ್ಕೆ ಈಗ ಅರಿಶಿನ ಹಾಕ್ಬೇಕು ರೀ. ಅರಿಶಿನ ಪೌಡರು. ಅರಿಶಿನ ಪೌಡರ್ ಹಾಕೋದ್ರಿಂದ ಹೆಲ್ತಿಗೆ ಒಳ್ಳೆಯದು. ಅರಿಶಿನ ಪುಡಿ, ಉಪ್ಪು ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡ್ರಿ. ಈ ಹಸಿ ಖಾರ ನೀವು ಪಲ್ಯಗಳಿಗಾದರೂ ಉಪಯೋಗಿಸ್ಬೋದು. ಹಾಗೆ ರೊಟ್ಟಿ ಜೊತೆ ಖಾರ ಎಣ್ಣೆ ಹಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ನೋಡಿರಿ. ರೊಟ್ಟಿ ಜೊತೆ ಖಾರ ಎಣ್ಣೆ ಮಸ್ತಾಗಿರುತ್ತೆ. ನೋಡಿ, ಹಸಿ ಖಾರ ರೆಡಿಯಾಗಿದೆ ನೋಡಿ. ಒಣ ಖಾರದ ಪಲ್ಯ ಮಾಡಿ ಮಾಡಿ ತಿಂದು ಬೇಜಾರಾದರೆ ಈ ಹಸಿ ಖಾರ ಹಾಕಿ ಮಾಡಿದರೆ, ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಖಾರವನ್ನು ಹಾಕಿ ಪಲ್ಯಗಳು, ಕಾಳಿನ ಪಲ್ಯ ಅದು ಮಾಡಿದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಒಣ ಖಾರ ತಿಂದು ಬೇಜಾರಾದಾಗ ಈ ಥರ ಹಸಿ ಖಾರದ ಹಾಕಿ ಪಲ್ಯ ಮಾಡ್ಕೋಬೋದು ರೀ. ಈ ಖಾರವನ್ನು ಒಂದು ಗಾಜಿನ ಭರಣಿಯಲ್ಲಿ ಅಥವಾ ಒಂದು ಭರಣಿಯಲ್ಲಿ ಅಥವಾ ಒಂದು ಗಾಜಿನ ಬಟ್ಟಲಲ್ಲಿ ಹಾಕಿಟ್ಟರೆ, ಹೊರಗಡೆ ಇಟ್ಟರೆ ಒಂದು 8 ದಿನ ಆದರೂ ಇಡ್ಬೋದು ರೀ, ಕೆಡಲ್ಲ. ಫ್ರಿಜ್ಜಲ್ಲಾದರೆ ನಡೆಯುತ್ತೆ, ಒಂದು 15 ದಿನವರೆಗೂ ನಡೆಯುತ್ತೆ. ಫ್ರಿಜ್ಜಲ್ಲಿ ಕೂಡ ಇಡ್ಬೋದು ಇದನ್ನು. ಆಮೇಲೆ ಊಟ ಸಪ್ಪಾದಾಗ ರೊಟ್ಟಿ ಜೊತೆ ಖಾರ ಎಣ್ಣೆ ಹಚ್ಕೊಂಡು ತಿನ್ನಾಕ ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ಈಜಿ ನೋಡಿರಿ ಹಸಿ ಖಾರ ಮಾಡೋದ್ರಿ. ನೀವು ಟ್ರೈ ಮಾಡಿರಿ, ಯಾವಾಗಾದರೂ ಒಂದು ತಿನ್ನಾಕ ಚೆನ್ನಾಗಿರುತ್ತೆ. ಊಟದ ಜೊತೆ ಬಾಡಿಸ್ಕೊಳಕ್ಕೂ ಚೆನ್ನಾಗಿರುತ್ತೆ. ಇದ್ರಾಗ ಸ್ವಲ್ಪ ಅಡುಗೆಗೆ ಹಾಕೋ ಎಣ್ಣೆ ಮಿಕ್ಸ್ ಮಾಡಿ ರೊಟ್ಟಿ ಚಪಾತಿ ಜೊತೆ ತಿನ್ಬೋದು ನೋಡಿರಿ, ಚೆನ್ನಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. Thank you.